ಇಷ್ಟಪಡ್ತೀನಪ್ಪ ಅಂತಂದ್ರ, ಎತ್ತುಗಳಿಗೆ ಬಣ್ಣ ಹಚ್ಚಿ ಓಡಿಸಾಡಿದ್ರ ಅದು ಕಾರುಣ್ಯ, ಎತ್ತುಗಳಿಗೆ ಬಣ್ಣ ಹಚ್ಚಿ ಓಡಿಸಾಡಿದ್ರ ಅದು ಕಾರುಣ್ಯ.
ಹಾ
ಅದೇ ಹುಡುಗಿಯರ ಮುಖಕ್ಕೆ ಬಣ್ಣ ಹಚ್ಕೊಂಡು ಪ್ರೀತಿ ಒಳಗೆ ನಮ್ಮ ಹುಡುಗರಿಗೆ ಕೈ ಕೊಟ್ರ ನಮ್ಮ ಹುಡುಗರ ಪಾಲಿಗಳು ಹೋಳಿ ಹುಣ್ಣಿ.
ಹಾ
ಬರ್ಲಿ ಜೋರಾದ ಚಪ್ಪಾಳೆ. ಮೊನ್ನೆ ತಾನೇ ಒಂದು ನಂದು ಶಾಯರಿ ವೈರಲ್ ಆಯ್ತು.
ಏನದು?
ಯಾವ್ದಪ್ಪ ಅಂತಂದ್ರ, ಎಣ್ಣೆ ತೆಗಿಯಾಕ ಬೇಕ ಕುಸಿಬಿ, ಕುಣಿ ಹಡ್ಡಾಕಬೇಕು ಜೆ ಸಿ ಬಿ.
ಯಾವುದು? ಹಾ ಹಾ
ಎಣ್ಣೆ ತೆಗಿಯಾಕ ಬೇಕು ಕುಸಿಬಿ, ಕುಣಿ ಹಡ್ಡಾಕಬೇಕು ಜೆ ಸಿ ಬಿ. ತಂಡಿದಿಂದಾಗ ತಿಂಡಿ ಅನ್ನೋ ಮಕ್ಕಳನ್ನ ಗೆದ್ದು ಇವತ್ತು ಫೈನಲ್ ತಲುಪೈತಿ ನಮ್ಮ ಟೀಮ್ ಆರ್ ಸಿ ಬಿ. ಶಬಾಷ್. ಅದಕ್ಕೆ ಹೇಳಿದ್ರೆ ನಮ್ಮ ಹುಡುಗರಿಗೆ ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೊಡ್ರಿ, ಅದ್ರ ಲಿಫ್ಟ್ ಕಚ್ಗಳು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ.
ಹಲೋ ಹಲೋ, ನಮ್ ಲಿಪ್ಟಿಕ್ ತಂದಾಗ ಬರಕ್ ಹೋಗ್ಬೇಡ್ರಿ, ಅದು ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡು.
ಯಾಕೆ
ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ನನ್ ಪರವಾಗಿದ್ದಾರೆ ನಮ್ ಹೆಣ್ಮಕ್ಳು. ಎಲ್ಲಿ ಹೆಣ್ಮಕ್ಳು?
ಅದಿಲ್ವಾ ಸಾಕ್ ಬಿಡ್ರಿ, ಚಪ್ಪ ಹಿಡಿಬೇಡ್ರಿ, ನಾಳೆ ರೊಟ್ಟಿ ಮಾಡೋದಿರ್ತೈತಿ ಪಾಪ ನಿಮಗ.
ಯಾಕಂದ್ರೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಒಂದ್ಸಲ ಜೋರಾಗಿ ನನಗೋಸ್ಕರ.
ಓಯ್ ನೋಡಿ ನೋಡಿ ಬಿಡಿ, ಮೂವತ್ತು ರೂಪಾಯಿ ಫೇರ್ ಅಂಡ್ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ ನಿಮಗ ಇಟ್ಟಿರ್ಬೇಕಾದ್ರೆ ಎರಡ್ ನೂರ ಎಪ್ಪತ್ತು ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು, ನಮಗೆ ಇಟ್ಟಿರ್ಬಾರ್ದು.
ಅದಕ್ಕೆ ರೊಕ್ಕ ತಂದು ಕೊಡೋರು ನಾವಮ್ಮ, ನಾವು ನಾವು ತಂದು ಕೊಡ್ತೀವಿ, ರೊಕ್ಕ ಕೊಡ್ತೀವಿ.
ನೀ ತಂದು ಕೊಡ್ತಿ, ನಾ ತಂದು ನಾ ದುಡ್ಡು ತಂದು ಕೊಡ್ಲಿಲ್ಲ ಅಂದ್ರೆ ನೀ ಎಲ್ಲಿ ಕೊಡ್ತಿ? ಅವು ನಗತಾಳ ನಗತಾಳ. ಓ ಹೆಣ್ಣು ಮಗು ಹೆಣ್ಣು ಮಗು.
ಅಲ್ಲ, ನಾವಿದ್ದಲ್ಲೇ ಎಲ್ಲರೂ ಬೆಳಕ, ನಾವಿದ್ದಲ್ಲೇ ಲಕ್ಷ್ಮಿ, ನಾವಿಲ್ದೆ ನೀವು ಇಲ್ಲ.
ಓ ನೀವು ಇದ್ದಾಗ
ಹೌದಿಲ್ರಿ? ನಾವಿಲ್ದೆ ನೀವಿಲ್ಲ. ಕೇಳ್ದಾಗ ರೊಕ್ಕ ಕೊಡೋರ್ ನಾವು, ಕೇಳ್ದಾಗ ಏನಾದ್ರು ಕೊಡೋರ್ ನಾವು, ಗೊತ್ತಾ? ಬಾಗ್ ಹಾಕಿದವ್ರು ನಾವು.
ಸಡ್ಡಿಗೆ ಸಡ್ಡಿಗೆ ಬಾ, ಸಡ್ಡಿಗೆ.
ನಾವ್ ಸಣ್ಣ ಗಿಡಿ ಬರಂಗಿಲ್ಲ, ಬರುವಾಗ ನಮ್ಮ ಅಜ್ಜಿನ ಕರ್ಕೊಂಡ್ ಬರ್ತೀವಿ. ಹಾ,
ನಿಮ್ಮ ಅಜ್ಜಿನ ನಾನು ನಮ್ಮ ಮುತ್ಯಾನ ಕರ್ಕೊಂಡ್ ಬರ್ತೀನಿ,
ನಾನು ನಮ್ಮ ಅಮ್ಮ ಕರ್ಕೊಂಡ್ ಬರ್ತೀನಿ,
ನಾ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ,
ನಾನ್ ನಮ್ಮ ಅಕ್ಕ ಕರ್ಕೊಂಡ್ ಬರ್ತೀನಿ.
ನಾ ನಮ್ಮ ಎಲ್ಲಾ ದೋಸ್ತರು ಕರ್ಕೊಂಡ್ ಬರ್ತೀನಿ.
ಏಯ್, ಮೊದ್ಲ ಬಿಜಾಪುರ ಹುಡುಗಿ ಇದೀನಿ, ಮಿರ್ಚಿ ಮಸಾಲ, ಹುಷಾರಿರ್ರಿ.
ಓ ಮಿರ್ಚಿ ಮಸಾಲ ಕಾರಿಗೆ ಹತ್ತಿತ್ತೀವ ದೂರ ಸರಿ, ಕಣ್ಣಾಗಿನ ಸಿಡ್ದಿತ್ತು ಹುಡುಗರಿಗೆ.
ಅಲ್ಲ, ನಾವಿಂದ ಗತಿ ಇರಂಗಿಲ್ಲ, ಯಾಕೆ ಇಷ್ಟು ಬಿಲ್ಡಪ್ ತಗೊಂತೀರಿ ನೀವು?
ಏನ್ ಹೆಣ್ಮಕ್ಳು ಸ್ಟ್ರಾಂಗ್, ಎದ್ರಾಗ ಸ್ಟ್ರಾಂಗ್ ಇದ್ರಿ ನೀವು? ಹೆಣ್ಮಕ್ಳು ಎದ್ರಾಗ ಸ್ಟ್ರಾಂಗ್ ಇದ್ರಿ?
ನಾವ್ ಎಲ್ಲದ್ರಾಗ ಏನ್ ಏನ್ ಕಮ್ಮಿ? ಅಯ್ಯೋ, ನಿಮ್ ಬುದ್ಧಿನ ಎಷ್ಟು ಒಳಗ್ ಹೊಡ್ಸ್ಕೊಳ್ಳೋದ್ರಾಗೆ ಗೊತ್ತು. ನಮ್ಮಂಗ ರ್ಯಾಂಕ್ ಸ್ಟೂಡೆಂಟ್ ಆಗಿ ಒಂದ್ ನೂರಕ್ ನೂರ್ ಮಾರ್ಕ್ಸ್ ತಗೊಳ್ಳಿಲ್ಲ ನೀವು.
ಎದಕ್ ನಮಗ್ ಅನುಭವ ಆಗಿಬಿಟ್ಟೈತಿ ಪ್ರೀತಿ ಒಳಗ ನಿಮ್ಮ ಅವನ್ ಖುಷಿ ಇರುತ್ತಾನ ಪ್ರೀತಿ ಮಾಡೋದು. ಕುತ್ತಿಗೆಗೆ ಬರ್ತಂದ್ರ ಮನ್ಯಾಗ ನಮ್ಮ ಅಪ್ಪ ಬೈಯಾಕತ್ತಾನ, ನನಗಿಂತ ನಿನಗ ಚಲೋ ಹುಡುಗಿ ಸಿಗ್ತಾಳ, ಬೇಕಾದಾಗ ಮಾವ.
ತ್ಯಾಗ ಮಾಡ್ತೀವಮ್ಮ, ತ್ಯಾಗ. ನಾವು ಬಿಟ್ಕೊಡ್ತೀವಿ ಸಡನ್ ಆಗಿ. ನಾವು ಅಪ್ಪ ಅಮ್ಮನ್ ಮಾತ್ ಕೇಳ್ತೀವಿ, ನೀವು ಕೇಳಂಗಿಲ್ಲ ಅಷ್ಟೇ, ನೀವು ಬಡಿಸ್ಕೊತೀರಿ ರೇಟ್.
ನಿಮ್ಮ ಎಂತ ತ್ಯಾಗ ಮಾರಾಯ, ನಿಮ್ಮ ಮೇಕಪ್ ಸಲುವಾಗಿ ಎಷ್ಟೋ ಬ್ರೇಕಪ್ ಆಗಿ ಹೋಗ್ಯಾವ ನಮ್ಮ ಲವ್ ಸ್ಟೋರಿಗಳು.
ಯಾಕಂದ್ರೆ ಒಳ್ಳೇದೊಳಗ್ ಹೇಳ್ಕೊಡ್ತೀವಲ್ಲ ನಮ್ಮ ಹುಡುಗರಿಗೆ.
ಏನು ಒಳ್ಳೇದಿಲ್ಲ ಭೂಮಿ ಮ್ಯಾಗ ನಮ್ಮ ಗಂಡ ಹೆಚ್ಚ, ಗಂಡ ಮಕ್ಕಳೇ ಸ್ಟ್ರಾಂಗ್ ಅವರು.
ಇಲ್ಲ, ನಾವ್ ಹೆಚ್ಚ.
ಎದ್ರಾಗ ಹೆಚ್ಚದಿರಿ ನೀವು?
ಯಾರಂದ್ರು?
ಎದ್ರಾಗ ಹೆಚ್ಚದಿರಿ ನೀವು?
ಅಯ್ಯೋ, ಪ್ರತಿಯೊಂದು ಹೆಸರೊಳಗು ಕೃಷ್ಣ ರಾಧಾ ಅನ್ನಂಗಿಲ್ಲ, ರಾಧಾ ಕೃಷ್ಣ ಅಂತಾರ, ಗೊತ್ತಾ?
ಹಾ ಓಹೋ ಓ ಎಷ್ಟು ಸಾಹಿತ್ಯ ತಿಳ್ಕೊಂಡಳಪ್ಪ. ಆಯ್ತಾಯ್ತು.
ಹೌದಿಲ್ಲ, ನಮ್ಮ ಹೆಣ್ಮಕ್ಳು ಕೃಷ್ಣ ರಾಧಾ ಅನ್ನಂಗಿಲ್ಲ, ರಾಧಾ ಕೃಷ್ಣ ಅಂತಾರ.
ನಾರಾಯಣ ಲಕ್ಷ್ಮಣ ಹಂಗ ಲಕ್ಷ್ಮೀ ನಾರಾಯಣ ನಾರಾಯಣ ಅಂತಾರ ಗೊತ್ತಾ?
ಆದ್ರೆ ಇಡೀ ಭೂಮಿನೇ ಹೊತ್ತು ನಿಂತವ ಆದಿಶೇಷ ನಾಗ, ಅದು ಗಂಡಮಗ. ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಗಂಡ್ಮಕ್ಳು ಹೆಚ್ಚಿಗೆ. ಇವತ್ತು ಪರಮಾತ್ಮನ ಕೊಳ್ಳಾಗ ನಾಗಶೇಷ ಹಾವು ಐತೆ ಅಂದ್ರೆ ಅದು ಗಂಡ್ಮಗ. ನಾವು ಗಂಡ್ಮಕ್ಳು ಹೆಚ್ಚಿಗೆ.
ಅಯ್ಯೋ, ನಿಮಗೆ ಇನ್ನೊಂದು ವಿಷಯ ಗೊತ್ತಿಲ್ಲ ಅಣ್ಣ?
ಏನವ?
ನಿಮ್ಮ ಅಪ್ಪನ ಮೇಲೆ ನಮ್ಮ ಅವ್ವ ಕುಂತಾಳ, ಹುಷಾರಿರ್ರಿ.
ಓ ಗಂಗಾ,
ಗಂಗಾ ಗಂಗಾ ನಮ್ಮ ಅವ್ವ ಕುಂತಾಳ.
ನಿಮ್ಮ ಅವನ ತಲೆ ಮ್ಯಾಗ ನಮ್ಮ ಅಪ್ಪ ಚಂದ್ರಾಮ್ ಕೂತಾನ. ಚಂದಾಗಿ ಫೋಟೋ ನೋಡಿ ಬಾ ಮೊದಲು ಹೋಗಿ. ಇಲ್ಲಿ ಶಾನೆ ಆಗಕ್ ಬಂದಾಳ ನಮ್ಮ ಅವ್ವ.
ಅಯ್ಯೋ, ಇನ್ನೊಂದ್ ಗೊತ್ತಿಲ್ಲ ಅಣ್ಣ? ನಮ್ ಗಂಗಾ ನಿಮ್ ಚಂದ್ರನ ಮ್ಯಾಗ ಹೈದು ಬರ್ತಾಳ, ಹೈದು ಹೈದು.
ಏನ? ಹಾಯ್ದು ಎಲ್ಲಿಗೆ ನಮ್ಮ ಅಪ್ಪನ ಕಾಲ ಮುಂದೆ ಬರ್ತಾವ, ಮತ್ತೆ ಹೋಗ್ತಾವ.
ಹಾ ನೋಡು, ಜಾಸ್ತಿ ಮಾತಾಡ್ಬೇಡ. ಹಾ ಹ್ಮ್ ಒಂದ್ಸಲ ನನ್ಗೋಸ್ಕರ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು.
ಏನು
ನಮ್ಮ ಹೆಣ್ಮಕ್ಳು ಯಾವತ್ತೂ ಸುಮ್ಮನೆ ಇರಬಾರ್ದು. ಅಲ್ಲ, ನಾವೇ ಇರ್ಲಿಲ್ಲ ಅಂದ್ರೆ ನೀವ್ ಹೆಂಗ್ ಬರ್ತೀರಿ ಭೂಮಿ ಮೇಲೆ ಹೇಳು?
ನೀವೇ ಇರ್ಲಿಲ್ಲ ಅಂದ್ರ
ನೀವ್ ಹೆಂಗ್ ಬರ್ತೀರಿ ಭೂಮಿ ಮೇಲೆ?
ಏನಿದ್ರ ಅರ್ಥ ತಿಳಿಲಿಲ್ಲ ನನಗೆ.
ನಾವೇ ಹಡಿಲಿಲ್ಲ ಅಂದ್ರೆ ನೀವೇನ್ ಬರ್ತೀರಿ ಅಂತ.
ಓ, ನೀವೇ ಹಡಿಲಿಲ್ಲ ಅಂದ್ರೆ ಏನ್ ನಮ್ಮ ಅಪ್ಪ ಇಲ್ಲಾರ್ದ ನೀವು ಹೊಡಿತೀರಿ?
ಹೌದು,
ಅಪ್ಪ ಬೇಕಲ್ಲ, ಹೌದಲ್ರಿ? ಒಂದು ಬೇಡ ಗಪ್ ಕುಂದ್ರಬ್ಯಾಡ್ರಿ.
ಮೊದ್ಲೇ ನಾವು ಆದಿಶ ಸ್ವರೂಪ ಗೊತ್ತಾ? ಕಿತ್ತೂರಾಣಿ ಚೆನ್ನಮ್ಮ ಅವನಿಗೆ ಓಭ ಇದ್ದಂಗ ನಾವು ಹೆಣ್ಮಕ್ಳು ಯಾವತ್ತು.
ಹ್ಮ್ ಸಾಕ್ ಬಿಡು.
ಈಗ ರಾಜಕೀಯ ಯಾರ್ದಾಗೈತ್ರಿ? ನಮ್ದಾಗೈತಿ. ಆಧಾರ್ ಕಾರ್ಡ್ ಫ್ರೀ, ಎಲ್ಲೆಲ್ಲ ಟ್ರಿಪ್ ಮಾಡ್ಬೋದು. ಅವಾಗ ಇವ್ರ ರಾಜಕೀಯ ಇತ್ತು, ಇವಾಗ ನಮ್ದು ರಾಜಕೀಯ.
ಓಯ್ ಇದಾದ ಬನ್ನಿ.
ಯಾಕ?
ಬಸ್ನಾಗ ನಿಮ್ಮ ನಿಮ್ಮದು ವಾಜಿ ಬಾಳ ಆಗೈತಿ ನನಗ. ಬಸ್ ತುಂಬಾ ಹೆಣ್ಮಕ್ಳ ನೀವೇ ಇರ್ಬೋದು. ನಿಮ್ಮ ನಿಮ್ಮನ್ನ ಹೆಂಗ ಹಳ್ಳಕ್ಕೆ ಕೆಡಬೇಕಂತ ಡ್ರೈವರ್ ನಮ್ಮ ಗಂಡು ಸುಮ್ಮಗದ ನಮ್ಮನ್ನ ನೆನಪಿಟ್ಕೋರಿ ಮೊದಲು.
ಅಯ್ಯ, ನೀವೇ ಡ್ರೈವಿಂಗ್ ಮಾಡ್ಲಿಕ್ಕೆ ಏನ್ ಪರವಾಗಿಲ್ಲ, ನಾವೆಲ್ಲ ಮಾಡ್ತೀವಿ. ನಾವು ಏನ್ ಬರಂಗಿಲ್ಲ, ಟ್ರ್ಯಾಕ್ಟರ್ ಹೊಡಿತೀವಿ, ಸ್ಕೂಟಿ ಹೊಡಿತೀವಿ, ಆಟೋ ಹೊಡಿತೀವಿ, ನಮಗ್ ಏನ್ ಬರಂಗಿಲ್ಲ.
ಚಲೋ ಹೊಡಿತೀರಿ, ಹಂಗ ಮಾಡ್ತೀರಿ ಅಂತೇಳಿ ಬಸ್ ಫ್ರೀ ಅಂತೇಳಿ ತಿಂಗಳಿಗೆ ಇಪ್ಪತ್ತು ಸಲ ತವ್ರ ಮನಿಗೆ ಹೋಗ್ಬ್ಯಾಡ್ರಿ. ಮನ್ಯಾಗ ಯಜಮಾನ್ರ ಕಡೆನೂ ಸ್ವಲ್ಪ ಲಕ್ಷ ಇರ್ಲಿ.
ಯಾಕ ಯಾಕ?
ಯಾಕಂದ್ರ ಅವ್ರಿಗೂ ಹಳಿ ಡೌಗಳು ನೆನಪಾಗಿ ಆಧಾರ್ ಕಾರ್ಡ್ ಫ್ರೀ ಅದಾವ, ಈ ಕಡೆ ಕರ್ಸ್ಬಾರ್ದಂತ.
ಅಯ್ಯ, ನೀ ಹೋಗೋದ್ ಎಷ್ಟ್ ದಿನ? ಮೂರ್ ದಿನ ವಾಪಸ್.